ಯಾವ ಆಹಾರ ಅತಿಯಾಗಿ ಸೇವನೆ ಮಾಡೋದರಿಂದ ಮೂತ್ರಪಿಂಡದಲ್ಲಿ ಕಲ್ಲುಗಳಿಗೆ ಕಾರಣವಾಗುತ್ತದೆ? ಎ ಬಾಳೆಹಣ್ಣು, ಬಿ ಮೀನು, ಸಿ ಹಾಲು, ಡಿ ಮಾಂಸ. ಸರಿಯಾದಂಥ ಉತ್ತರ ಡಿ ಮಾಂಸ. ಯಾವ ವಿಟಾಮಿನ್ ಕೊರತೆಯಿಂದ ಮುಖದ ಸೌಂದರ್ಯ ಕಡಿಮೆಯಾಗುತ್ತದೆ? A vitamin A, B vitamin B, C vitamin C, D vitamin E. ಸರಿಯಾದಂಥ ಉತ್ತರ ಡಿ ವಿಟಾಮಿನ್ ಇ. ಯಾವ ತರಕಾರಿ ಸೇವಿಸಿದರೆ ಮೂಲವ್ಯಾಧಿ ರೋಗ ಬೇಗ ವಾಸಿಯಾಗುತ್ತದೆ? ಎ ಮೂಲಂಗಿ, ಬಿ ಬಿಳಿ ಬದನೆಕಾಯಿ, ಸಿ ಆಲೂಗಡ್ಡೆ, ಡಿ ಟೊಮ್ಯಾಟೊ. ಸರಿಯಾದಂಥ ಉತ್ತರ ಎ ಮೂಲಂಗಿ. ದೇಹದಲ್ಲಿ ಯಾವ ಅಂಶ ಕಡಿಮೆಯಾದರೆ ಮಧುಮೇಹಕ್ಕೆ ಕಾರಣವಾಗುತ್ತದೆ? ಎ ಸಕ್ಕರೆ, ಬಿ ಇನ್ಸುಲಿನ್, ಸಿ ರಕ್ತದ ಒತ್ತಡ, ಡಿ ಕೊಲೆಸ್ಟ್ರಾಲ್. ಸರಿಯಾದಂಥ ಉತ್ತರ ಬಿ ಇನ್ಸುಲಿನ್. ಯಾವ ಆಹಾರ ಅತಿಯಾಗಿ ಸೇವನೆ ಮಾಡುವುದರಿಂದ ಕೂದಲು ಉದುರುತ್ತದೆ? ಎ ಅರಿಶಿಣ, ಬಿ ಸಕ್ಕರೆ, ಸಿ ಬೆಲ್ಲ, ಡಿ ಖಾರ. ಸರಿಯಾದಂಥ ಉತ್ತರ ಬಿ ಸಕ್ಕರೆ. ಯಾವ ಹಣ್ಣು ತಿಂದರೆ ತ್ವಚೆಯ ಸೌಂದರ್ಯ ಹೆಚ್ಚಾಗುತ್ತದೆ? ಎ ಸೇಬು, ಬಿ ಕಿತ್ತಳೆ, ಸಿ ದ್ರಾಕ್ಷಿ ಹಣ್ಣು, ಡಿ ಬಾಳೆಹಣ್ಣು. ಸರಿಯಾದಂಥ ಉತ್ತರ ಬಿ ಕಿತ್ತಳೆ. ಮಕ್ಕಳು ಪ್ರತಿದಿನ ಏನು ತಿನ್ನುವುದರಿಂದ ಅವರ ಮೆದುಳು ಚುರುಕಾಗುತ್ತದೆ? ಎ ಕ್ಯಾರೆಟ್, ಬಿ ಮೊಟ್ಟೆ, ಸಿ ಬೆಲ್ಲ, ಡಿ ಖರ್ಜೂರ. ಸರಿಯಾದ ಉತ್ತರ ಡಿ ಖರ್ಜೂರ. ಶೀತವನ್ನು ಕಡಿಮೆ ಮಾಡುವಂತಹ ಅತಿ ವೇಗವಾದ ಪದಾರ್ಥ ಯಾವುದು? ಎ ನಿಂಬೆರಸ, ಬಿ ಹಾಲು, ಸಿ ಮೆಣಸು, ಡಿ ಶುಂಠಿ. ಸರಿಯಾದಂಥ ಉತ್ತರ ಡಿ ಶುಂಠಿ. ಸಾವಿನ ನಂತರ ಮಾನವನ ಮೆದುಳು ಎಷ್ಟು ನಿಮಿಷ ಬದುಕುಳಿಯುತ್ತದೆ? ಎ ಹತ್ತು ನಿಮಿಷ, ಬಿ ಇಪ್ಪತ್ತು ನಿಮಿಷ, ಸಿ ಇಪ್ಪತ್ತೈದು ನಿಮಿಷ, ಡಿ ಮೂವತ್ತು ನಿಮಿಷ. ಸರಿಯಾದಂಥ ಉತ್ತರ ಎ ಹತ್ತು ನಿಮಿಷ. ಯಾವ ಪ್ರಾಣಿಯು ಹಸಿವಾದಾಗ ತನ್ನ ದೇಹವನ್ನೇ ತಾನು ತಿನ್ನುತ್ತದೆ? ಎ ಸಿಂಹ, ಬಿ ಮೀನು, ಸಿ ಹಾವು, ಡಿ ಇಲಿ. ಸರಿಯಾದಂಥ ಉತ್ತರ ಡಿ ಇಲಿ. ಪ್ರತಿದಿನ ಏನು ತಿನ್ನುವುದರಿಂದ ಮೂಳೆಗಳು ಬಲವಾಗಿ ಮತ್ತು ಬಲಿಷ್ಠವಾಗಿ ಇರುತ್ತವೆ? ಎ ಚಿಕನ್, ಬಿ ಮೊಟ್ಟೆ, ಸಿ ಹಾಲು, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಡಿ ಮೇಲಿನ ಎಲ್ಲವೂ. ಶ್ವಾಸಕೋಶದಲ್ಲಿನ ಕೊಳಕನ್ನು ಯಾವುದು ಸ್ವಚ್ಛಗೊಳಿಸುತ್ತದೆ? ಎ ನಿಂಬೆರಸ, ಬಿ ಉಪ್ಪು, ಸಿ ಹಾಲು, ಡಿ ಕಾಫಿ. ಸರಿಯಾದಂಥ ಉತ್ತರ ಎ ನಿಂಬೆರಸ. ಯಾವ ಆಹಾರ ಸೇವನೆ ಮಾಡುವುದರಿಂದ ಗ್ಯಾಸ್ಟ್ರಿಕ್ ಬೇಗನೆ ಕಡಿಮೆಯಾಗುತ್ತದೆ? ಎ ಜೀರಿಗೆ, ಬಿ ಮೆಂತೆ, ಸಿ ಮೆಣಸು, ಡಿ ಬೆಳ್ಳುಳ್ಳಿ. ಸರಿಯಾದಂಥ ಉತ್ತರ ಬಿ ಮೆಂತೆ. ಗರ್ಭಧರಿಸಿದ ಹೆಣ್ಣು ಮಕ್ಕಳು ಯಾವ ಹಣ್ಣನ್ನು ತಿಂದರೆ ತೊಂದರೆಯಾಗುತ್ತದೆ? ಎ ಬಾಳೆಹಣ್ಣು, ಬಿ ಮಾವಿನ ಹಣ್ಣು, ಸಿ ಪಪ್ಪಾಯ ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಸರಿಯಾದಂಥ ಉತ್ತರ ಸಿ ಪಪ್ಪಾಯ ಹಣ್ಣು. ಯಾವ ಆಹಾರ ಸೇವನೆ ಮಾಡುವುದರಿಂದ ಕಣ್ಣು ಮತ್ತು ಕೂದಲಿನ ಸಮಸ್ಯೆ ಬರುವುದಿಲ್ಲ? ಎ ಬಾದಾಮಿ, ಬಿ ಕರಿಬೇವು, ಸಿ ಜೇನುತುಪ್ಪ, ಡಿ ತುಳಸಿ ಎಲೆ. ಸರಿಯಾದಂಥ ಉತ್ತರ ಬಿ ಕರಿಬೇವು. ಯಾವ ಆಹಾರ ಸೇವನೆಯಿಂದ ನಮ್ಮ ದೇಹದಲ್ಲಿ ರಕ್ತ ಹೆಚ್ಚಾಗುತ್ತದೆ? ಎ ಮೊಟ್ಟೆ, ಬಿ ದಾಳಿಂಬೆ, C beetroot, D carrot.
ಸರಿಯಾದಂಥ ಉತ್ತರ ಸಿ ಬೀಟ್ರೂಟ್. ನಮ್ಮ ದೇಹದಲ್ಲಿ ಯಾವ ವಿಟಾಮಿನ್ ಕೊರತೆಯಿಂದ ಕಣ್ಣಿನ ದೃಷ್ಟಿ ಕಡಿಮೆಯಾಗುತ್ತದೆ? A vitamin A, B vitamin C, C vitamin K, D vitamin D. ಸರಿಯಾದಂಥ ಉತ್ತರ ಎ ವಿಟಾಮಿನ್ ಎ. ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚಿಸಲು ಯಾವ ವಿಟಾಮಿನ್ ಹೆಚ್ಚಾಗಿ ತಿನ್ನಬೇಕು? A vitamin E, B vitamin K, C vitamin C, D vitamin D. ಸರಿಯಾದಂಥ ಉತ್ತರ ಡಿ ವಿಟಾಮಿನ್ ಡಿ. ಒಬ್ಬ ಆರೋಗ್ಯವಂತ ಮನುಷ್ಯ ಒಂದು ಸಲ ಎಷ್ಟು ರಕ್ತದಾನ ಮಾಡಬಹುದು? ಎ ಎರಡುನೂರ ಐವತ್ತು ಮಿಲಿ, ಬಿ ಮುನ್ನೂರು ಮಿಲಿ, ಸಿ ನಾನ್ನೂರ ಅರವತ್ತು ಮಿಲಿ, ಡಿ ಐದುನೂರು ಮಿಲಿ. ಸರಿಯಾದಂಥ ಉತ್ತರ ಸಿ ನಾನ್ನೂರ ಅರವತ್ತು ಮಿಲಿ. ಯಾವ ಆಹಾರ ಪದಾರ್ಥದಲ್ಲಿ ಪ್ರೋಟೀನ್ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುತ್ತದೆ? ಎ ಹೂಕೋಸು, ಬಿ ಆಪಲ್, ಸಿ ಮೊಟ್ಟೆ, ಡಿ ಹಾಲು. ಸರಿಯಾದಂಥ ಉತ್ತರ ಸಿ ಮೊಟ್ಟೆ. ಯಾವ ಲಕ್ಷಣದಿಂದ ದೇಹದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿದೆ ಎಂದು ತಿಳಿಯಬಹುದು? ಎ ತೂಕ ಕಡಿಮೆ, ಬಿ ಬಾಯಿ ಒಣಗುವುದು, ಸಿ ಚರ್ಮದ ತುರಿಕೆ, ಡಿ ಕಣ್ಣು ಮಂಜು. ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಯಾವ ಪ್ರಾಣಿಯ ಹಾಲು ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿದೆ? ಎ ಕುರಿ, ಬಿ ಒಂಟೆ, ಸಿ ಕತ್ತೆ, ಡಿ ಕಾಂಗರು. ಸರಿಯಾದಂಥ ಉತ್ತರ ಎ ಕುರಿ.